ಹಿಂದೂ ಧರ್ಮದ ಬಗ್ಗೆ Rahul Gandhi ಹೇಳಿಕೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಹಿಂದೂ ಧರ್ಮದ ಬಗ್ಗೆ Rahul Gandhi ಅವರು ಮಾತನಾಡ್ತಾ ಒಂದಷ್ಟು ವಿಚಾರಗಳನ್ನ ಹೇಳಿದ್ರು. ಅದಕ್ಕೆ ಪ್ರಧಾನಿ ಮೋದಿಯವರು ಆಕ್ಷೇಪಿಸಿದ್ದಾರೆ. ರಾಹುಲ್ ಭಾಷಣದ ವೇಳೆಯೇ ಮಧ್ಯಪ್ರವೇಶಿಸಿ ಮೋದಿ ಆಕ್ಷೇಪ. Rahul Gandhi ಭಾಷಣದ ವೇಳೆ ಎದ್ದು ನಿಂತು ಮೋದಿಯವರು Rahul ಗಾಂಧಿಯವರ ಮಾತಿಗೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಹಿಂದೂ ಧರ್ಮವನ್ನ ಹಿಂಸೆಗೆ ಹೋಲಿಸಿರೋದು ಗಂಭೀರ ವಿಷಯ ಅಂತ ಹೇಳಿ ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ.
लोकतंत्र ने और संविधान ने मुझे सिखाया है कि मुझे विपक्ष के नेता को गंभीरता से लेना चाहिए।
Speaker sir.
लोकतंत्र ने और संविधान ने मुझे सिखाया है कि मुझे विपक्ष के नेता को गंभीरता से लेना चाहिए।
Speaker sir.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಲೋಕಸಭೆಯ ವಿಪಕ್ಷ ನಾಯಕರಾದ್ಮೇಲೆ Rahul Gandhi ಸುದೀರ್ಘವಾದ ಭಾಷಣವನ್ನ ಇವತ್ತು ಮೊದಲ ಬಾರಿಗೆ ಮಾಡಿದ್ದಾರೆ. ನೋಟ್ ಬ್ಯಾನ್ ನಿಂದ ಹಿಡಿದು ಅಯೋಧ್ಯೆಯವರೆಗೂ ಕೂಡ ಸಾಕಷ್ಟು ವಿಷಯಗಳನ್ನ ತಮ್ಮ ಭಾಷಣದಲ್ಲಿ ಪ್ರಸ್ತಾಪ ಮಾಡಿದ್ರು. ಒಂದಷ್ಟು ವಿಚಾರಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಆಕ್ಷೇಪ ವ್ಯಕ್ತಪಡಿಸಿದ್ರು. ಇವತ್ತಿನ Rahul ಗಾಂಧಿಯವರ ಭಾಷಣದ ಸ್ವರೂಪ ಹೇಗಿತ್ತು, ಏನೆಲ್ಲ ವಿಚಾರಗಳು ಪ್ರಮುಖವಾಗಿ ಚರ್ಚೆ ಆದ್ವು ಅಂತ?
ಹೌದು ಮಧುಶ್ರೀ, ರಾಷ್ಟ್ರಪತಿಗಳ ವಂದನಾ ನಿರ್ಣಯದ ಮೇಲೆ ಆಗ್ತಾ ಇರ್ತಕ್ಕಂತಹ ಭಾಷಣದಲ್ಲಿ ಇವತ್ತು Rahul Gandhi ಅವರು, ವಿಪಕ್ಷ ನಾಯಕ Rahul Gandhi ಅವರು ಮಾತನಾಡಿದ್ದಾರೆ. ಸುದೀರ್ಘವಾಗಿ ಗಂಟೆಗೂ ಹೆಚ್ಚು ಕಾಲ ಮಾತನಾಡಿರುವಂತಹದ್ದು. ಈ ಒಂದು Rahul Gandhi ಅವರು ಮಾತನಾಡುವಂತಹ ವೇಳೆ ಮಧ್ಯ ಎರಡು ಬಾರಿ ಪ್ರಧಾನಿ ನರೇಂದ್ರ ಮೋದಿ ಅವರು ಎದ್ದು ನಿಂತು ಉತ್ತರವನ್ನ ಕೊಡಬೇಕಾದಂತಹ ಪರಿಸ್ಥಿತಿ ಬಂತು. ಅದ್ರ ಜೊತೆಗೆ ಅನೇಕ ಸಚಿವರುಗಳು ಕೂಡ ಎದ್ದು ಉತ್ತರವನ್ನ ಕೊಡೋದಕ್ಕೂ ಮುಂದಾದರು. ಅದ್ರ ಜೊತೆಗೆ ಸ್ಪೀಕರ್ ಕೂಡ ಒಂದು ಸ್ಪಷ್ಟನೆಯನ್ನು ಕೂಡ ಕೊಡಬೇಕಾಗಿ ಬಂತು. ಮುಖ್ಯವಾಗಿ Rahul Gandhi ಅವರು ಭಾಷಣವನ್ನ ಶುರು ಮಾಡ್ತಿದ್ದ ಹಾಗೆ ಶಿವನ ಫೋಟೋವನ್ನ ಹಿಡಿದು ಪ್ರದರ್ಶನವನ್ನ ಮಾಡ್ತಾರೆ, ಮತ್ತೆ ಜೈ ಸಂವಿಧಾನ ಅಂತ ಹೇಳ್ತಾರೆ. ಶಿವನ ಸ್ವರೂಪ ಹೇಗಿದೆ, ಶಿವನ ಆಶಯ ಹೇಗಿದೆ, ಅದೇ ರೀತಿಯಾಗಿ ಹಿಂದೂ ಧರ್ಮ ಇರಬೇಕು ಅನ್ನುವಂಥದ್ದನ್ನ ಹೇಳ್ತಾರೆ. ದ್ವೇಷ ಹರಡಬಾರ್ದು, ಭಯವನ್ನ ಹರಡಬಾರ್ದು. ಅದರಲ್ಲೂ ಮುಖ್ಯವಾಗಿ ಅಲ್ಪಸಂಖ್ಯಾತರಲ್ಲಿ ಮುಖ್ಯವಾಗಿ ಸಿಖ್ಖರು, ಕ್ರಿಶ್ಚಿಯನ್ನರು, ಮುಸ್ಲಿಮರ ಮೇಲೆ ಮತ್ತೆ ಬಡವರು, ಮಹಿಳೆಯರು, ರೈತರ ಮೇಲೆ ನೀವು ದ್ವೇಷವನ್ನ ಕಾರಬಾರ್ದು, ಮತ್ತೆ ರೈತರನ್ನ ನೀವು ಭಯೋತ್ಪಾದಕರು ಅಂತ ಕರಿತೀರಿ, ಮತ್ತೆ ಅಗ್ನಿವೀರರನ್ನ ನೀವು ಹುತಾತ್ಮರು ಅಂತ ಪರಿಗಣಿಸೋದೇ ಇಲ್ಲ, ಅವರನ್ನ ಕೇವಲ ನೀವು ಉದ್ಯೋಗಿಗಳು ಅನ್ನೋ ರೀತಿ ಅವ್ರನ್ನ ಟ್ರೀಟ್ ಮಾಡ್ತೀರಿ, ಅಗ್ನಿವೀರರನ್ನ ಬಳಸಿಕೊಂಡ ನಂತರ ಅವರನ್ನ ಬಿಸಾಡ್ತೀರಿ, ಅವರಿಗೆ ಯಾವುದೇ ರೀತಿಯಂತ ಮಾನ್ಯತೆಯನ್ನು ಕೊಡೋದಿಲ್ಲ, ಅವರು ಹುತಾತ್ಮರಾದ್ರೂ ಕೂಡ ಅವರಿಗೆ ಯಾವುದೇ ರೀತಿಯಂತ ಸರ್ಕಾರ ಸಹಕಾರ ನೀಡೋದಿಲ್ಲ ಅನ್ನುವಂತಹ ಗಂಭೀರ ಆರೋಪವನ್ನ ಮಾಡ್ತಾರೆ. ಇಂತಹ ಆರೋಪವನ್ನ ಮಾಡುವಂತ ಸಮಯದಲ್ಲಿ ಬಿಜೆಪಿಯೇ ಹಿಂದೂ ಧರ್ಮ ಅಲ್ಲ, ಮೋದಿಯೇ ಹಿಂದೂ ಧರ್ಮ ಅಲ್ಲ, ಜೊತೆಗೆ RSS ಪೂರ್ತಿ ಹಿಂದೂ ಧರ್ಮ ಅಲ್ಲ ಅನ್ನುವಂಥದ್ದು ಹೇಳ್ತಾರೆ. ಹಿಂದೂ ಧರ್ಮ ಭಯ, ಹಿಂದೂ ಧರ್ಮದ ಹೆಸರಿನಲ್ಲಿ ಬಿಜೆಪಿಯವರು ಭಯವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ ಅನ್ನೋ ಆರೋಪವನ್ನ ಮಾಡ್ತಾರೆ. ಇದಕ್ಕೆ ಉತ್ತರವನ್ನ ಕೊಟ್ಟಂತಹ ಮೋದಿ ಅವರು ಎದ್ದು ನಿಂತು ಉತ್ತರವನ್ನ ಕೊಡ್ತಾರೆ. ಹಿಂದೂ ಧರ್ಮದ ಮೇಲೆ ಅಟ್ಯಾಕ್ ಮಾಡಲಾಗ್ತಿದೆ, ಹಿಂದೂ ಧರ್ಮವನ್ನ ಹಿಂಸೆಗೆ ಹೋಲಿಸ್ತಿದ್ದಾರೆ ವಿರೋಧ ಪಕ್ಷದ ನಾಯಕರು ಅನ್ನುವಂತಹ ನಿಟ್ಟಿನಲ್ಲಿ ಹೇಳ್ತಾರೆ. ಇನ್ನೊಮ್ಮೆ ಪ್ರಧಾನಿ ನರೇಂದ್ರ ಮೋದಿ ಮತ್ತೊಮ್ಮೆ ಎದ್ದು ಉತ್ತರವನ್ನ ಕೊಡಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಅದು Rahul Gandhi ಅವರನ್ನ ನಾವು ಗಂಭೀರವಾಗಿ ಪರಿಗಣಿಸಬೇಕಂದ್ರೆ ವಿರೋಧ ಪಕ್ಷದ ನಾಯಕನನ್ನ ಗಂಭೀರವಾಗಿ ಪರಿಗಣಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಪ್ರಜಾಪ್ರಭುತ್ವ, ನಮ್ಮ ಸಂವಿಧಾನ ಹೇಳಿದೆ ಅನ್ನುವಂಥದ್ದನ್ನು ಕೂಡ ಪ್ರಸ್ತಾಪ ಮಾಡಬೇಕಾಗಿ ಬಂತು. ಇನ್ನೊಂದು ಪ್ರಮುಖ ಅಂಶ ಏನು ಅಂತಂದ್ರೆ ಸ್ಪೀಕರ್ ಕೂಡ ಒಂದು ಸ್ಪಷ್ಟನೆಯನ್ನ ಕೊಡಬೇಕಾಗಿ ಬಂತು. Rahul Gandhi ಅವರು ಹೇಳ್ತಾರೆ, ಸ್ಪೀಕರ್ ಅನ್ನ ಆಯ್ಕೆ ಮಾಡಿದ ನಂತರ ಅವರನ್ನ ಪೀಠಕ್ಕೆ ಕೂರಿಸುವಂತಹ ಸಂದರ್ಭದಲ್ಲಿ ಸ್ಪೀಕರ್ ಅವರು ನನಗೆ ನೇರವಾಗಿ ನಿಂತು ಹ್ಯಾಂಡ್ ಶೇಕ್ ಮಾಡ್ತಾರೆ, ಆದ್ರೆ ಮೋದಿ ಅವರಿಗೆ ಬಗ್ಗಿ ಹ್ಯಾಂಡ್ ಶೇಕ್ ಅನ್ನ ಮಾಡ್ತಾರೆ. ಇದು ಇದರಲ್ಲೇ ತೋರಿಸುತ್ತೆ ಅನ್ನುವಂತಹದನ್ನ ರೀತಿಯಲ್ಲಿ ಹೇಳಲಿಕ್ಕೆ ಹೋಗ್ತಾರೆ. ಆಗ ಸ್ಪೀಕರ್ ಅವರು ಅದಕ್ಕೆ ಸ್ಪಷ್ಟನೆಯನ್ನ ಕೊಡ್ತಾರೆ, ನನಗಿಂತ ಕಿರಿಯರು ಯಾರಿದ್ದಾರೆ ಅವರಿಗೆ ನಾನು ನೇರವಾಗಿ ನಿಂತು ಶೇಕ್ ಹ್ಯಾಂಡ್ ಮಾಡ್ತೀನಿ, ನನಗಿಂತ ಹೆಚ್ಚು ವಯಸ್ಸಿನರು ಯಾರಿದ್ದಾರೆ ಅವರಿಗೆ ನಾನು ಬಗ್ಗಿ ಮಾಡುವಂತಹದ್ದು ಹ್ಯಾಂಡ್ ಶೇಕ್, ಇದು ನನಗೆ ನನ್ನ ಧರ್ಮ, ನನ್ನ ಸಂಸ್ಕೃತಿ ಕಲಿಸ್ಕೊಟ್ಟಿರುವಂತಹ ಸಂಸ್ಕಾರ ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಅವರು ಹೇಳ್ತಾರೆ. ಅದಕ್ಕೆ ಮತ್ತೆ ಕೌಂಟರ್ ಅಟ್ಯಾಕ್ ಆಗಿ Rahul Gandhi ಅವರು ಹೇಳ್ತಾರೆ, ನೀವು ಯಾರ ಮುಂದೆಯೂ ಕೂಡ ಬಗ್ಬಾರ್ದು, ನೀವು ಸದನದಲ್ಲಿ ನೀವು ಲೀಡರ್ ಇದ್ದ ಹಾಗೆ ಸದನಕ್ಕೆ ನೀವೇ ಪ್ರಮುಖರು, ನಿಮ್ಮಕ್ಕಿಂತ ದೊಡ್ಡವರು ಈ ಸದನದಲ್ಲಿ ಯಾರೂ ಇಲ್ಲ, ಹಾಗಾಗಿ ನೀವು ಯಾರಿಗೂ ಕೂಡ ಬಗ್ಬಾರ್ದು, ನೀವು ಯಾರ ಮುಂದೆ ಬಗ್ಗುವಂಥದ್ದನ್ನ ನಾವು ವಿರೋಧ ಪಕ್ಷವಾಗಿ ನಾವು ಕೂಡ ಒಪ್ಪಲ್ಲ ಅನ್ನುವಂತಹ ನಿಟ್ಟಿನಲ್ಲಿ Rahul Gandhi ಅವರು ಹೇಳ್ತಾರೆ. ಇವತ್ತು Rahul Gandhi ಅವರು ವಿರೋಧ ಪಕ್ಷದ ನಾಯಕನಾಗಿ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಸರ್ಕಾರವು ಕೂಡ ಅನೇಕ ಬಾರಿ, ಸರ್ಕಾರದ ಮಂತ್ರಿಗಳು ಅನೇಕ ಬಾರಿ ಎದ್ದು ನಿಂತು ಉತ್ತರ ಕೊಡುವಂತಹ ಪ್ರಸಂಗವೂ ಕೂಡ ನಡೆಯಿತು.
ಓಕೆ,
ಮತ್ತೆ ಅಗ್ನಿವೀರ್ ಬಗ್ಗೆ ಮಾತಾಡಿದಂತಹ ಸಂದರ್ಭದಲ್ಲಿ ಸದನಕ್ಕೆ ಸುಳ್ಳು ಹೇಳುತ್ತಿದ್ದಾರೆ ಅನ್ನುವಂಥ ನಿಟ್ಟಲ್ಲಿ ಅಮಿತ್ ಶಾ ಅವರು, ರಾಜನಾಥ್ ಸಿಂಗ್ ಅವರು ಕೂಡ ಸ್ಪೀಕರ್ ಅವ್ರನ್ನ ಕೇಳ್ಕೊಂಡ್ರು. ಮತ್ತೆ ಇದು ಸತ್ಯಾಸತ್ಯತೆ ಗೊತ್ತಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಸ್ಪೀಕರ್ಗೆ ಮನವಿ ಮಾಡಿಕೊಂಡಂತಹ ಪ್ರಸಂಗ ಕೂಡ ನಡೀತು. ಮಧುಶ್ರೀ.
ಧನ್ಯವಾದ ಹರೀಶ್ ತಮ್ಮೆಲ್ಲ ಮಾಹಿತಿಗಾಗಿ.